ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪೊಲೀಸರಂದ್ರೆ ದೈಹಿಕವಾಗಿ ಸದೃಢರಾಗಿರಬೇಕು. ಆದರೆ ಕೆಲಸಕ್ಕೆ ಸೇರುವಾಗಿನ ದೇಹದಾಢ್ಯತೆ ಕೆಲಸಕ್ಕೆ ಸಿಕ್ಕ ಮೇಲೆ ಇರೋದಿಲ್ಲ. ಇದನ್ನ ತಪ್ಪಿಸಲೇಬೇಕು ಅಂತ ಹುಬ್ಬಳ್ಳಿ Dharwad ಕಮಿಷನರ್ ಪಣ ತೊಟ್ಟಿದ್ರು. ಅದಕ್ಕಾಗಿ ಕೊಟ್ಟ ಟಾಸ್ಕ್ ಅನ್ನ ಪೊಲೀಸರು ಯಶಸ್ವಿ ಮಾಡಿದ್ದಾರೆ.
ಹುಬ್ಬಳ್ಳಿ Dharwad ಪೊಲೀಸರಿಗೆ ತೂಕ ಇಳಿಸೋ ಟಾಸ್ಕ್. ನಲವತ್ತು ದಿನಗಳಲ್ಲಿ ತೂಕ ಇಳಿಸಿಕೊಂಡ ಸಿಬ್ಬಂದಿಗೆ ಶಹಬಾಷ್. ಹುಬ್ಬಳ್ಳಿ Dharwad ದ ವಿವಿಧ ಠಾಣೆಗಳ ಸಿಬ್ಬಂದಿ ಕಾನೂನು ಸುವ್ಯವಸ್ಥೆ, ಬಂದೋಬಸ್ತ್, ಸಂಚಾರ ನಿಯಂತ್ರಣ ಅಂತ ಫಿಟ್ನೆಸ್ ಬಗ್ಗೆ ಕಾಳಜಿ ವಹಿಸದೆ ನಿರ್ಲಕ್ಷ್ಯ ವಹಿಸಿದ್ರು. ಇದರಿಂದ ಅನೇಕ ಸಿಬ್ಬಂದಿ ಹೆಚ್ಚಿನ ತೂಕದ ಸಮಸ್ಯೆಗೆ ತುತ್ತಾಗಿದ್ರು. ಹೀಗಾಗಿ ನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೆಚ್ಚು ತೂಕ ಹೊಂದಿರೋ ಸಿಬ್ಬಂದಿಗೆ ತೂಕ ಇಳಿಸುವ ಟಾಸ್ಕ್ ನೀಡಿದ್ರು. ಇದೀಗ ಟಾಸ್ಕ್ನಲ್ಲಿ ಅನೇಕರು ಪಾಸ್ ಆಗಿದ್ದಾರೆ. ಅವಳಿ ನಗರದ ವಿವಿಧ ಠಾಣೆಗಳ ಅರವತ್ತಕ್ಕೂ ಹೆಚ್ಚು ಸಿಬ್ಬಂದಿ ತೂಕ ಹೆಚ್ಚಿಸಿಕೊಂಡಿದ್ರು. ಇವರನ್ನ ಗುರುತಿಸಿ ನಲವತ್ತು ದಿನಗಳ ಕಾಲ ಅವರಿಗಾಗಿ ಸಿಆರ್ ಗ್ರೌಂಡ್ನಲ್ಲಿ ಪುನಶ್ಚೇತನ ತರಬೇತಿ ಶಿಬಿರ ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಭಾಗಿಯಾಗಿದ್ದ ಅನೇಕ ಸಿಬ್ಬಂದಿ ತೂಕ ಇಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮ ಸಿಬ್ಬಂದಿಗಳು ಮುಖ್ಯವಾಗಿ ಮತ್ತು ಅಧಿಕಾರಿಗಳು ಇಲಾಖೆ ಸೇರಿದ ಮೇಲೆ ಒಂದು ಅನಾರೋಗ್ಯ ಇರಬಹುದು, ಸ್ಟ್ರೆಸ್ ಇರ್ಬೋದು, ಅವರ ಒಂದು ಲೈಫ್ ಸ್ಟೈಲ್ ಇರ್ಬೋದು, ಅದ್ರ ಜೊತೆಗೆ ಕೆಲಸದ ಒತ್ತಡ, ಇದೆಲ್ಲದರ ನಡುವೆ ಫಿಟ್ನೆಸ್ಸನ್ನು ಹಾಳು ಮಾಡ್ಕೊಂಡಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಸುಮಾರು ನಲವತ್ತು ದಿನಗಳ ಕಾಲ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ವರ್ಕ್ಶಾಪನ್ನು, ಕಾರ್ಯಾಗಾರವನ್ನು ಮಾಡಲಾಗಿತ್ತು. ಅದರಲ್ಲಿ ತೊಂಬತ್ತು ಕೆ ಜಿಗಿಂತ ಹೆಚ್ಚು ಇರುವಂಥ ಪುರುಷರು ಮತ್ತು ಎಪ್ಪತ್ತು ಕೆ ಜಿಗಿಂತ ಹೆಚ್ಚು ಇರುವಂತಹ ಮಹಿಳೆಯರು ಅವ್ರನ್ನ ಒಳಗೊಂಡಂತೆ ಸುಮಾರು ಅರವತ್ತಾರು ಜನರನ್ನು ಗುರುತಿಸಿ ಯಾರು ಅತಿ ಹೆಚ್ಚು ತೂಕ ಹೊಂದಿದ್ದಾರೆ ಅವ್ರಿಗೆ ಈ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ವರ್ಕ್ಶಾಪನ್ನು ಮಾಡಲಾಗಿತ್ತು.
ನಲವತ್ತು ದಿನಗಳ ಕಾಲ ಮುಂಜಾನೆ Walking, ನಂತರ ಪೊಲೀಸ್ ಡ್ರಿಲ್ ಮಾಡಿಸಲಾಗ್ತಿತ್ತು. ಸಂಜೆ ಕೂಡ ಇದೇ ರೀತಿ ದೈಹಿಕ ಕಸರತ್ತುಗಳನ್ನ ಮಾಡಿಸಲಾಗ್ತಿತ್ತು. ಊಟ ಆಹಾರದಲ್ಲೂ ಕಟ್ಟುನಿಟ್ಟು ತರಲಾಗಿತ್ತು. ಇದೆಲ್ಲದರ ಪರಿಣಾಮ ಗಣನೀಯವಾಗಿ ಸಿಬ್ಬಂದಿ ತೂಕ ಇಳಿಸಿಕೊಂಡಿದ್ದಾರೆ. ತೂಕ ಇಳಿಸಿಕೊಂಡ ಸಿಬ್ಬಂದಿಯನ್ನ ಸತ್ಕರಿಸಲಾಯಿತು. ತೂಕ ಕಡಿಮೆ ಮಾಡಿಕೊಂಡ ಸಿಬ್ಬಂದಿ ಶ್ರಮಕ್ಕೆ ಕಮಿಷನರ್ ಶಹಬಾಷ್ ಹೇಳಿದ್ದಾರೆ.
Physical workout, running, jogging, walking, ಅದ್ರ ಜೊತೆ ಡ್ರಿಲ್, ಅದ್ರ ಜೊತೆ ಯೋಗ, ಮೆಡಿಟೇಷನ್ ಸೇರಿದಂತೆ very strict diet as per the recommendation of dia dietitians ಮಾಡಿದ್ವಿ. ಇದರಲ್ಲಿ ಒಟ್ಟು ಅರವತ್ತಾರು ಜನ ಒಟ್ಟು ಅರವತ್ತಾರು ಜನ ಸುಮಾರು ನಾನ್ನೂರೈವತ್ತಕ್ಕೂ ಹೆಚ್ಚು ಕಿಲೋವಷ್ಟು ತೂಕವನ್ನು ನಲವತ್ತು ದಿನಗಳಲ್ಲಿ ಕಳ್ಕೊಂಡಿದ್ದಾರೆ. ಆರು ಕೆ ಜಿಯಿಂದ ಹನ್ನೆರಡು ಕೆ ಜಿವರೆಗೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತೂಕವನ್ನು ಕಳ್ಕೊಂಡಿದ್ದಾರೆ. ಇದೊಂದು ಭಾಳ ಒಳ್ಳೆಯ ಒಂದು ವರ್ಕ್ಶಾಪ್ ಆಗಿತ್ತು ಅನ್ನುವಂಥದ್ದು ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಹೃದಯಾಘಾತ ಹೆಚ್ಚುತ್ತಿರುವ ಸಮಯದಲ್ಲಿ ಹುಬ್ಬಳ್ಳಿ Dharwad ಪೊಲೀಸರು ಕೈಗೊಂಡ ಕ್ರಮ ಉಳಿದ ಜಿಲ್ಲೆಯ ಪೊಲೀಸರಿಗೆ ಮಾದರಿಯಾಗಿದೆ. Sanjay, T V nine, Hubballi.